ಎಲ್ಲ ನಮ್ಮ ಸೌಜನ್ಯಪರ ಹೋರಾಟ ನಮಸ್ತೆ ನಾನಿವಾಗ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿದ್ದೇನೆ ನಾಳೆ ಅಂದರೆ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಹತ್ತುವರೆಗೆ ಸರಿಯಾಗಿ ಧರ್ಮಸ್ಥಳ ದೌರ್ಜನ್ಯ ಒಂದು ಹೋರಾಟಗಾರರು ನಡೆಸ್ತಾರ ಒಂದು ಹೋರಾಟಕ್ಕೆ ಬೆಂಬಲವಾಗಿ ನಮ್ಮ ಸೌಜನ್ಯ ಪರ ಹೋರಾಟಗಾರರು ಎಲ್ಲರೂ ನಾವು ಕೇಳಿದ್ದೀವಿ ಈಗಾಗಲೇ ನಿಮಗೆಲ್ಲ ಗೊತ್ತಿರ್ಬೋದು ಮಹೇಶನ್ನು ಗಡಿಪಾರು ಮಾಡ್ತಾ ಇದ್ದಾರೆ ಇನ್ನೊಂದು ಏನೋ ಒಂದು ನಗೆ ಯಾವುದೋ ಯಾರ್ಗನ್ನಿಗೆ ಪ್ರಕರಣ ದಾಖಲು ಮಾಡಿ ಅದನ್ನು ಬಂದೂಕಂತೆ ಮಾಡಿ ಆ ರೀತಿಯಲ್ಲಿ ಒಂದು ಪ್ರಕರಣ ದಾಖಲು ಮಾಡ್ತಾ ಇದ್ದಾರೆ ಅಂದರೆ ಯಾರ್ಗನ್ನು ಎಸ್ ಐ ಟಿ ಅಧಿಕಾರಿ ಮಹೇಶನ ಮನೆ ಬರುವಾಗ ಇದು ಯಾರ್ಗನ್ನು ಇದು ನಮ್ಮ ಮನೆಯಲ್ಲಿ ಇರುವಂಥದ್ದೊಂದು ಮೆಟೀರಿಯಲು ವಿಶಾಖಿ ಹೋಗಿರೋದನ್ನ ತಗೊಂಡೋಗಿ ಅದ್ರ ಮೇಲೆ ಕೇಸ್ ಹಾಕಿ ಇವರನ್ನು ಜೈಲು ಮಾಡುವ ಕೆಲಸವನ್ನು ಮಾಡ್ತಾರೆ ಒಂದು ಕಡೆಯಿಂದ ಈ ರೀತಿಯಲ್ಲಿ ಹೋರಾಟವನ್ನು ಎಲ್ಲರನ್ನೂ ತೇಜವಾದ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಪದ್ಮಲಥ ಪ್ರಕರಣ ಇದೇ ರೀತಿಯಲ್ಲಿ ಅಂದಿನ ಹೋರಾಟಗಾರನು ಒಬ್ಬೊಬ್ಬರ ಮೇಲೆ ಪ್ರಕರಣವನ್ನು ದಾಖಲು ಮಾಡಿ ಎಲ್ಲವನ್ನು ಬೀದಿ ಬೀದಿ ಮಾಡಿದರು ಈ ರೀತಿಯಲ್ಲಿ ಇವ ಸೌಜನ್ಯ ಪ್ರಕರಣಲ್ಲೂ ಬೀದಿ ಬೀದಿ ಎಲ್ಲರನ್ನು ಚಿತ್ರ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ ನಮ್ಮ ಹೋರಾಟ ಅತ್ಯಾಚಾರಿ ಭೂಕಬಳಿಕೆ ಮಾಡಿದ್ರು ದರೋಡೆ ಕೊಲೆಗಡುಕರ ವಿರುದ್ಧ ಏನು ಈ ಧರ್ಮಸ್ಥಳದಲ್ಲಿ ಈ ಅಸಹತ್ಯ ಸಾವುಗಳಾಗಿದೆ ಪದ್ಮ ಪದ್ಮಲಥ ವೇದವಲ್ಲಿ ಆನೆಮೌತ ಸೌಜನ್ಯ ಈ ಪ್ರಕರಣವನ್ನು ಬೇಯಿಸಬೇಕು ಸತ್ಯ ಹೊರಗೆ ಬರಲೇಬೇಕು ಅದೇ ರೀತಿಯಲ್ಲಿ ಅಲ್ಲಿ ಭೂಕಬಳಕೆ ಮಾಡುವುದು ಬಡವರ ಭೂಮಿಯನ್ನು ಅಲ್ಲಿದ್ದಂಥ ಪ್ರಭಾವಿ ವ್ಯಕ್ತಿಗಳು ಹಿಂದಾಕಿ ಅವರನ್ನು ಬೀದಿಗೆ ತಂದಾಕಿದ್ದಾರೆ ಅಂಥವರಿಗೆ ಭೂಮಿ ಕೊಡೋ ಕೆಲಸ ಮಾಡಬೇಕು ಅಲ್ಲಾಗಿರುವ ಅಕ್ರಮವನ್ನು ಬಯಲಬೇಕು ಆ ಒಂದು ಕಾರಣ ಕಾರಣದಿಂದಾಗಿ ಸಮಾನ ಮನಸ್ಕರೆಲ್ಲ ಸೇರಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ ಎಲ್ಲರು ಹೇಳ್ತಾ ಇದ್ದೀವಿ ನೋಡಿ ಅವರೆಲ್ಲ ಕೊಡೋ ರೀತಿಯಲ್ಲಿ ನಮ್ಮ ಹತ್ರ ದುಡ್ಡಿಲ್ಲ ಕೊಡಲಿಕ್ಕೆ ಬಚ್ಚಾರ್ ಕೊಡ್ಲಿಕ್ಕೂ ದುಡ್ಡಿಲ್ಲ ಕಾರ್ ಮಾಡ್ಕೊಂಡು ಬರಲಿಕ್ಕೂ ದುಡ್ಡಿಲ್ಲ ಪ್ರತಿಯೊಬ್ಬರು ಸ್ವಯ ಇಚ್ಛೆಯಿಂದ ಸೌಜನ್ಯ ಎಂಬ ಒಂದು ಹೆಣ್ಣು ಮೊದಲಿಗೆ ಅನ್ಯಾಯ ಆಗಿದ್ದರೆ ಅಲ್ಲಿ ನೂರಾರು ಕೊಲೆಗಳಾಗಿದ್ದರೆ ಅಸಹ್ಯತೆ ಸವುಗಳು ಆಗಿದ್ದರೆ ಪ್ರತಿಯೊಬ್ಬರು ತಮ್ಮ ಸ್ವಯ ಇಚ್ಛೆಯಿಂದ ಈ ಬಂದು ಕೈ ಜೋಡಿಸಬೇಕಾಗಿ ಈ ಮೂಲಕ ಎಲ್ಲರಲ್ಲೂ ಸೌಜನ್ಯ ಪರ ಹೋರಾಟಗಾರರು ಎಲ್ಲರೂ ನಾವು ಕೇಳ್ಕೊಡ್ತಾ ಇದ್ದೀವಿ ಅದೇ ರೀತಿಯಲ್ಲಿ ಅಕ್ರಮ ಬಡ್ಡಿ ದಂಧೆ ಎಸ್ ಕೆ ಆರ್ ಪಿ ಅವರು ಅಕ್ರಮ ಬಡ್ಡಿ ದಂಧೆಯೂ ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ ಇದನ್ನು ಇಡಿ ತನಿಖೆ ಆಗಬೇಕು ಇದಕ್ಕೋಸ್ಕರನೇ ರಾಜ್ಯಾದ್ಯಂತ ಇರುವ ಪ್ರತಿಯೊಬ್ಬರು ಒಂದು ಇದಕ್ಕೆ ಹೋರಾಟಕ್ಕೆ ಬೆಂಬಲ ಸೃಷ್ಟಬೇಕಾಗಿ ಈ ಮೂಲಕ ಎಲ್ಲರಲ್ಲೂ ನಾವು ನಿರ್ತಿಸ್ಕೊಳ್ತಾ